ಹಾಯ್ ಗಾಯ್ಸ್, ನಾನು ನಿಮ್ಮ ಸೌಮ್ಯ. Welcome to my mini vlog. ನಾನು ಈ ವಿಡಿಯೋನ ಸಂಡೇ ಕ್ಯಾಪ್ಚರ್ ಮಾಡಿದ್ದೀನಿ. ಸಂಡೇ ಜಾನ್ವಿತಿನ ಫಸ್ಟ್ ಇಯರ್ ಬರ್ಡೇ ಆಗಿದ್ದರಿಂದ ಅವಳು ಬೇಗ ಎದ್ಬಿಟ್ಟಿದ್ಲು. ಆ್ಯಕ್ಚುಲಿ ಬೇಗ ಎದ್ದು ಆಟ ಆಡ್ತಾ ಇದ್ಲು. ಆಮೇಲೆ ನಾನು ಬಂದು ಅವಳಿಗೆ ವಿಶ್ ಮಾಡಿದೆ. ನೀವೆಲ್ಲರೂ ತುಂಬ ಪ್ರೀತಿಯಿಂದ ಅವಳಿಗೆ ವಿಶ್ ಮಾಡಿದ್ದೀರಾ. Thank you so much. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನನ್ನ ಮಗಳ ಮೇಲೆ ಯಾವಾಗಲೂ ಹೀಗೆ ಇರಲಿ. ಸಾನು ಮತ್ತು ಅವರಪ್ಪ ಡ್ಯಾನ್ಸ್ ಆಡ್ತಿದ್ರು, ಆ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೆ. ಸೊ ಅದಕ್ಕೆ ಅವರು ಆ ರೀತಿಯಾಗಿ ಆಡ್ತಾ ಇದ್ದಾರೆ. ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿ ಬಿಸಿ ಕಾಫಿ ಕುಡಿದು ನಂತರ ಜಾನುಗೆ ಅವಳು ಫಸ್ಟ್ ಇಯರ್ ಬರ್ಡೇ ಆಗಿದ್ದ ಕಾರಣ ಚೆನ್ನಾಗಿ ಮೈಗೆಲ್ಲ ಎಣ್ಣೆ ಹಚ್ಚಿ ಅವಳಿಗೆ ಸ್ನಾನ ಮಾಡಿಸೋಣ ಅಂತ ಹೇಳಿ ಸ್ನಾನ ಮಾಡಿಸಿದ ತಕ್ಷಣವೇ ಅವಳು ಮಲ್ಕೊಂಬಿಟ್ಲು. ಸೊ ಅವಳು ಎದ್ದೇಳೋಷ್ಟರಲ್ಲಿ ಸ್ವಲ್ಪ ಕೆಲಸ ಮುಗಿಸೋಣ ಅಂತ ಹೇಳಿ ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಒಂದೇನಾದ್ರು ಸ್ವೀಟ್ ಮಾಡೋಣ ಅಂದ್ಕೊಂಡೆ. ಶಾವಿಗೆ ಪಾಯಸನೇ ಮಾಡೋಣ ಅಂತ ಹೇಳಿ. ನಮ್ಮ ಮನೇಲಿ ಎಲ್ರಿಗೂ ಸ್ವಲ್ಪ ಶಾವಿಗೆ ಪಾಯಸ ಇಷ್ಟ. ಸೊ ಅದಕ್ಕೆ ಶಾವಿಗೆ ಪಾಯಸ ರೆಡಿ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ದೇವ್ರ ಪೂಜೆನ ಮಾಡಿ ಇಲ್ಲಿಂದ ದೇವಸ್ಥಾನಕ್ಕೆ ಹೊರಡೋಣ ಅಂತ ನೋಡಿ ನಾವು ನಾಲ್ಕು ಜನ ರೆಡಿಯಾಗಿ ನಿಂತ್ಕೊಂಡಿದ್ದೀವಿ. ನಾವು ಯಾವಾಗಲೂ ರಾಮೋಹಳ್ಳಿಯಲ್ಲಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತುಂಬ ಹೋಗ್ತಿರ್ತೀವಿ, ನಿಮ್ಮೆಲ್ರಿಗೂ ಗೊತ್ತಿರತ್ತೆ. ಇದು ಬಂದು ದೊಡ್ಡಾಲದ ಮರದ ಹತ್ರ ಇರುವಂತಹ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಈ ಸತಿ ನಾವು ತುಂಬ ಹತ್ರದಿಂದ ದೇವ್ರ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಬಂದು ಶಾನುನ ಜಾನುನ ಇಬ್ಬರನ್ನು ಮನೇಲಿ ಬಿಟ್ಟು ಅಮ್ಮ ನೋಡ್ಕೊತಾ ಇದ್ರು. ಅದಾದಮೇಲೆ ಜಯನಗರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಜಯನಗರ್ ಸೈಡ್ ಹೋದ್ವಿ. ಅಲ್ಲಿ ಕಬಾಬ್ ಮ್ಯಾಜಿಕಲ್ಲಿ ನಮಗೆ ಫ್ರೈಡ್ ಚಿಕನ್ ತುಂಬ ಇಷ್ಟ. ಬೆಳಗ್ಗೆ ಟಿಫನ್ ತಿಂದಿದ್ದಷ್ಟೇ ಸ್ವಲ್ಪ. ಸೊ ಅದಕ್ಕೆ ಹೊಟ್ಟೆ ಹಸಿತಿತ್ತು ಅಂತ ಹೇಳಿ ಇಬ್ಬರು ಒಂದು ಫ್ರೈಡ್ ಚಿಕನ್ ತೊಗೊಂಡು ತಿಂದ್ವಿ. ಇದಾದ ನಂತರ ನಾವು ನನ್ನ ಕೊಲೀಗ್ಸ್ಗೆಲ್ಲರಿಗೂ ಏನಾದ್ರು ಸ್ನ್ಯಾಕ್ಸ್ ತೊಗೊಂಡು ಕೊಡಬೇಕು ಅಂತ ಅಂದ್ಕೊಂಡು ತಿಲಕ್ ನಗರಲ್ಲಿರುವಂತಹ ಒಂದು ಅಂಗಡಿಗೆ ಬಂದ್ವಿ. ಇಲ್ಲಿ ಚಿಕನ್ ಸಮೋಸ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಕೊಲೀಗ್ಗೆಲ್ರಿಗೂ ಚಿಕನ್ ಸಮೋಸನ ಇಲ್ಲಿಂದ ಪಾರ್ಸೆಲ್ ತೊಗೊಂಡು ಹೋಗೋಣ ಅಂತ. ಆ್ಯಕ್ಚುಲಿ ಜಾನು ಬರ್ಡೇ ನಾವೇನು ಗ್ರ್ಯಾಂಡಾಗಿ ಮಾಡಿಲ್ಲ ಈ ಸತಿ, ಜಸ್ಟ್ ಸಿಂಪಲಾಗಿ ಕೇಕ್ ಕಟಿಂಗ್ ಮಾಡೋಣ ಅಂದ್ಕೊಂಡು ಜಸ್ಟ್ ನಾನು ಸ್ನ್ಯಾಕ್ಸ್ನ ತೊಗೊಂಡೋಗಿ ಕೊಡ್ತಾ ಇದ್ದೀನಿ ಅಷ್ಟೇ. ನಂತರ ಇಲ್ಲಿಂದ ಕಗ್ಗೀಸ್ ಬೇಕ್ರಿಗೆ ಹೋದ್ವಿ. ಅಲ್ಲಿ ಹನಿ ಕೇಕ್ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಪಾರ್ಟ್ 2 ಬೇಕಂದರೆ ಕಮೆಂಟ್ ಮಾಡಿ. Thank.